ರೈಸ್ ಮಾಡಿ ಮಾತಾಡಿ. ಆಮೇಲೆ ಇವತ್ತು ಕೆಲವರು ಆ, ಹೊಸಬರು ಜಾಯ್ನ್ ಆಗಿರ್ಬೋದು, ಆಯ್ತಾ? ಕೆಲವರಲ್ಲಿ ಏನಾದ್ರು ಆ, ಈಗ ಓಪನ್ I meditation ಇರ್ತದೆ, ಆ ಹತ್ತು ಅರ್ಧ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಓಪನ್ I meditation ಅಂದ್ರೆ ಕಣ್ಣನ್ನ ಮಿಟುಕಿಸಬಾರದು, ಆಯ್ತಾ? ಕಣ್ಣನ್ನ ಓಪನ್ ಆಗಿ ಓಪನ್ ಮಾಡಿಕೊಂಡಿದ್ದೆ ಆ ಒಂದು ದೀಪವನ್ನೇ ನೋಡ್ತಾ, ಆಯ್ತಾ? ಆ ದೀಪವನ್ನೇ ನೋಡ್ತಾ ಕತ್ತಲೆ ಮಾಡಿ ಲೈಟ್ ಎಲ್ಲ ಆಫ್ ಮಾಡಿ ದೀಪವನ್ನೇ ನೋಡ್ತಾ ಓಪನ್ I meditation ಮಾಡ್ಬೇಕು, ಆಯ್ತಾ? ಜೊತೆಗೆ ಕಣ್ಣು ಮಿಟುಕಿಸಬಾರ್ದು. ಆ ನೋಡುವಾಗ ಸ್ವಲ್ಪ ಕಣ್ಣಲ್ಲಿ ನೀರು ಬರ್ಬೋದು ಅಥವಾ ಹಣೆ ಭಾಗ ಸ್ವಲ್ಪ ಆ ನೋವಾದಾಗೆ ಆಗ್ಬೋದು. ಅದು ಆರಂಭಿಕ ಹಂತದಲ್ಲಿ ಹಂಗಾಗ್ತದೆ. ಆಮೇಲೆ ದೀಪವನ್ನು ಕೆಳಗಿಟ್ಕೊಳ್ಳೋದು, ಮೇಲೆ ಇಟ್ಕೊಳ್ಳೋದು, ತುಂಬಾ ಹತ್ತಿರ ಇಟ್ಕೊಳ್ಳೋದು ಹಾಗೆಲ್ಲ ಮಾಡಬಾರ್ದು. ಒಂದು ಕೈ ಎಷ್ಟು ದೂರ ಇರ್ಬೇಕು, ಅದಕ್ಕಿಂತಲೂ ದೂರನೂ ಇರಬಾರ್ದು, ಆಯ್ತಾ? ಇದು ಓಪನ್ I meditation. ಇನ್ನು ಇನ್ನೊಂದೇನು ಅಂತಂದ್ರೆ ಎಲ್ಲರೂ ಚೇರ್ ಮೇಲೆ ಕುತ್ಕೊಳ್ಬೇಕು, ಪ್ಲಾಸ್ಟಿಕ್ ಚೇರ್ ಮೇಲೆ ಕುತ್ಕೊಳ್ಬೇಕು. ನೀವು ಸೋಫಾ, ದಿವಾನ್, ಅದು ಇದು, ಮಂಚ, ತಡಿ, ಬೆಡ್ಡು, ಆಹಾ ಯಾವುದು ಬೇಡ. ಎಲ್ಲಿ ಕೂರ್ಬೇಕು ಅಂದ್ರೆ ನೀವು ಇಷ್ಟು ದಿವಸ ಹೇಗಾದ್ರೂ ಕೂತಿರಿ, ಚೇರ್ ಮೇಲೆ ಕೂರ್ಬೇಕು. ಯಾಕೆ ಚೇರ್ ಮೇಲೆ ಕೂರ್ಬೇಕು ಅಂದ್ರೆ ರಾತ್ರಿ ನಿದ್ದೆ ಬಂದ್ರೆ ಏನ್ ಮಾಡ್ತಾರೆ? ರಾತ್ರಿ ನಿದ್ದೆ ಬಂದ್ರೆ ಆ ಎದ್ದು ಹೋಗಿ ಅಲ್ಲೇ ಹೊರಗೆ ಮಲಗಿ ಬಿಡ್ತಾರೆ. ಆದ್ರೆ ಚೇರ್ ಆದ್ರೆ ಹಾಗಲ್ಲ, ಚೇರಿನಲ್ಲಿ ಧ್ಯಾನ ಸ್ಥಿತಿಯಲ್ಲಿ ನಿದ್ರೆಗೆ ಜಾರ್ಬೇಕು. ನಿದ್ದೆ ಬಂದ್ರೆ ಏನ್ ಮಾಡ್ಬೇಕು? ಧ್ಯಾನ ಸ್ಥಿತಿಯಲ್ಲಿ ನಿದ್ರೆಗೆ ಜಾರ್ಬೇಕು. ಅದು ಯೋಗ ನಿದ್ರೆ. ಆ ಯೋಗ ನಿದ್ರೆಯನ್ನ ಮಾಡುವುದನ್ನು ನಾವು ಮೊದಲು ಪ್ರಾಕ್ಟೀಸ್ ಮಾಡ್ಬೇಕು. ರಾತ್ರಿ ಎಲ್ಲ ಕೂತು ಎದ್ದು ಹೋಗಿ ಮಲಗೋದಲ್ಲ. ಎದ್ದು ಹೋಗಿ ಮಲಗಿದ್ರೆ ಸಾಕು, ಇಷ್ಟು ದಿವಸ ಮಲಗಿದ್ದೀವಿ, ಮಲಗಿ ಮಲಗಿ ಏನೂ ಸಾಧಿಸ್ಲಿಲ್ಲ, ಅಟ್ಲೀಸ್ಟ್ ಇನ್ ಮುಂದೆ ನಿದ್ದೆ ಬಿಟ್ಟು ಧ್ಯಾನ ಮಾಡಿ ಆದ್ರೂ ಏನಾದ್ರು ಸಾಧಿಸೋಣ, ಆಯ್ತಾ? ಸೊ ಹಾಗಾಗಿ ಏನ್ ಮಾಡ್ಬೇಕು, ಇದು ಟ್ರಿಕ್ಸ್, ಇವೆಲ್ಲ ಟ್ರಿಕ್ಸ್ ಎಲ್ಲರೂ ಕರೆಕ್ಟಾಗಿ ಕೇಳ್ ಕೇಳಿಸ್ಕೊಳ್ಳಿ. ಅಂದ್ರೆ ಯಾರು ಹೊಸಬ್ರು ಇದ್ದೀರಿ, ಏನ್ ಮಾಡ್ಬೇಕು? ಚೇರ್ ಮೇಲೆ ಕುತ್ಕೊಳ್ಬೇಕು, ಕುತ್ಕೊಂಡು ಧ್ಯಾನ ಮಾಡ್ತಾ ಇರ್ಬೇಕು. ನಿದ್ದೆ ಬಂದ್ರೆ ಎದ್ದು ಹೋಗಿ ಬೆಡ್ ಮೇಲೆ ಮಲಗಬಾರ್ದು. ಏನ್ ಮಾಡ್ಬೇಕು? ಆ ಧ್ಯಾನ ಸ್ಥಿತಿಯಲ್ಲೇ ನಿದ್ರೆಗೆ ಜಾರ್ಬೇಕು, ಕೂತಲ್ಲೇ. ಅದೇ ಯೋಗ ನಿದ್ರೆ. ಆಮೇಲೆ ಹೇಗೇಗೋ ಹೊರಕೊಂಡು ಫುಲ್ ಹಿಂಗೆ ಕ್ರಾಸ್ ಆಗಿ ಫುಲ್ಲು ಜಾರಿ ಹಾಗೆಲ್ಲ ಅಲ್ಲ, ಆಯ್ತಾ? ಕರೆಕ್ಟಾಗಿ ನೀವು ಹೀಗೆ ಕೂತಲ್ಲೇ ಹೀಗೆ ಕೂರ್ಬೇಕು, ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ ಹಿಂಗೆ ಆರಾಮ್ಸೆ. ಮತ್ತೇನಾದ್ರೂ ಬಿದ್ದಿಗಿದ್ರೆ ಬಿದ್ರೆ ಏನೋ ಮೂರು ಮಹಡಿಯಿಂದ ಕೆಳಗೆ ಬೀಳಲ್ಲ, ಒಂದು ಚೇರಿಂದ ಕೆಳಗೆ ಬೀಳುವುದಷ್ಟೇ ಅಲ್ವಾ? ಕೈ ಕಾಲು ಮುರಿದು ಮುರಿದು ಹೋಗೋದು ಈ ತರದ್ದು ಏನೂ ಆಗಲ್ಲ, ಆಯ್ತಾ? ಎದ್ ಎಚ್ಚರ ಆಗ್ತದೆ ಬಿದ್ದ ತಕ್ಷಣ, ಅಯ್ಯೋ ಏನೋ ಆಯ್ತು ಆಯ್ತು ಏನೋ ಆಯ್ತು ಅನ್ನೋದು ಗೊತ್ತಾಗ್ತದೆ, ಅದು ಏನಾಯ್ತು ಅನ್ನೋದು ಗೊತ್ತಾಗಲ್ಲ, ಆಯ್ತಾ? ಮತ್ತೆ ಪುನಃ ಎದ್ದು ಕುತ್ಕೊಂತೀವಿ ಅಷ್ಟೇ, ಆಯ್ತಾ? ಭವಿಷ್ಯ ಇಲ್ಲಿವರೆಗೂ ಯಾರು ಬಿದ್ದಿಲ್ಲ, ಬಿದ್ರೆ ಒಂದೊಳ್ಳೆ ಸ್ವೀಟ್ ಮೆಮೊರಿ ಆಗಿರ್ತದೆ ಅಷ್ಟೇ, ಆಯ್ತಾ? ಹಂಗಾಗಿ ಕುತ್ಕೊಳ್ಳಿ ಎಲ್ಲರೂ. ಆ ಆಮೇಲೆ ಇನ್ನೊಂದೇನು ಅಂದ್ರೆ, ಈಗ ಈಗ ನಾವು ಧ್ಯಾನಕ್ಕೆ ಕೂತ್ರೆ ಬೆಳಿಗ್ಗೆ ಬೆಳಗಿನ ಜಾವದವರೆಗೂ ಹಾಗೇ ಇರ್ಬೇಕಾ? ಹಾಗಿಲ್ಲ, ರೂಲ್ಸ್ ಇಲ್ಲ.
ನೀವು ಮಧ್ಯೆ ಮಧ್ಯೆ ಎದ್ದು ನೀರು ಕುಡಿತಾ ಇರ್ಬೋದು, ಆ ಎದ್ದು ಹೋಗಿ ವಾಶ್ರೂಮ್ ಹೋಗ್ಬೇಕಂತ ಅನ್ಸಿದ್ರೆ ವಾಶ್ರೂಮ್ ಹೋಗಿ ಬರ್ಬೋದು. ಏನಾದರೂ ರಿಲ್ಯಾಕ್ಸ್ ಮಾಡ್ಬೇಕಾ, ಕುತ್ಕೊಳಕ್ ಆಗ್ತಾ ಇಲ್ಲ, ತುಂಬಾ ಇರಿಟೇಷನ್ ಆಗ್ತಾ ಇದೆ ಅಂತ ಅನ್ಸಿದ್ರೆ ಎದ್ದು ಒಂದ್ ಸೆಕೆಂಡ್ ಹಾಗೆ ಓಡಾಡಿ ಮತ್ತೆ ಬಂದು ಕುತ್ಕೊಳ್ಳೋದು. ಎರಡನೇದಾಗಿ ಕಾಯಾನುಪಾಸನ ಆಗ್ತಾ ಇರ್ತದೆ. ನೀವು ಈ ಎನರ್ಜಿಗೆ ಕನೆಕ್ಟ್ ಆದ ಕ್ಷಣದಿಂದಲೇ ಕಾಯಾನುಪಾಸನ ಆಗ್ತದೆ, ಅಂದ್ರೆ ನಾಡಿ ಮಂಡಲ ಶುದ್ಧೀಕರಣ ಆಗ್ತದೆ. ಆ ನಾಡಿ ಮಂಡಲ ಶುದ್ಧೀಕರಣ ಆಗುವಾಗ ತುಂಬಾ ಇರಿಟೇಷನ್ ಆಗ್ತದೆ. ಕೈ ಕಾಲು ಎಳೆಯೋದು, ಸೆಳೆತ, ಕುತ್ಕೊಳ್ಳೋಕ್ಕಾಗಲ್ಲ, ಬೆನ್ನು ಬೆನ್ನು ಹೊಡೆತ, ಸೆಳೆತ, ಏನೇನೋ ಏನೇನೆಲ್ಲ ಆಗ್ಬಾರ್ದು ಎಲ್ಲ ಆಗ್ತಾ ಇರ್ತದೆ ವಿಚಿತ್ರವಾಗಿ. ಅಥವಾ ಆಗದೇನೂ ಇರ್ಬೋದು, ಆಗ್ಲೇಬೇಕು ಅಂತಲ್ಲ, ಅಥವಾ ಅವರವರ ಸ್ಥಿತಿ ಅನುಗುಣವಾಗಿ. ಆ ಆದ್ರೆ ಹಾಗಾಗುವಾಗ ನಾವು ಅದನ್ನ ಫೈಟ್ ಮಾಡ್ಬೇಕು. ಹಂಗಾಗುತ್ತೆ ಅಂತ ಹೇಳಿ ಎದ್ದು ಹೋಗೋದು, ಆ ಪಲಾಯನ ಮಾಡಬಾರ್ದು. ಅದು ಕರ್ಮ ಕ್ಲೀನಿಂಗ್, ಅದಾಗ್ಲೇಬೇಕು. ಅದು ಮೊದಲ ಹಂತದಲ್ಲಿ ಅದಾಗ್ತದೆ. ಅದನ್ನ ಕಾಯಾನುಪಾಸನ ಅಂತ ಕರಿತೀವಿ, ಆಯ್ತಾ? ಆ ಕರ್ಮ ಅನ್ನೋದು ಕ್ಲೀನ್ ಆಗ್ಬೇಕು. ಹಾಗಾಗಿ ಆ ಅದಕ್ಕೆ ನಾವು ಅಲೋ ಮಾಡ್ಬೇಕು. ಆಮೇಲೆ ನಾವು ಯಾವಾಗ ರಾತ್ರಿ ಧ್ಯಾನ ಸ್ಟಾರ್ಟ್ ಮಾಡಿದೀವಿ, ಇನ್ನು ಮುಂದೆ ಈ ಕ್ಲೆನ್ಸಿಂಗ್ ಅನ್ನೋದು, ಕ್ಲೀನಿಂಗ್ ಅನ್ನೋದು ಬರೀ ರಾತ್ರಿ ಧ್ಯಾನ ಮಾಡುವಾಗ ಮಾತ್ರ ನಡೀತದೆ ಅಂತ ತಿಳ್ಕೊಳ್ಬೇಡಿ. ಹಗಲು ಸಮಯದಲ್ಲೂ ಕೂಡ ನಿರಂತರವಾಗಿ ನಡೀತಾ ಇರ್ತದೆ, ನಿರಂತರವಾಗಿ ಎಲ್ಲಾಗೂ ನಡೀತಾ ಇರ್ತದೆ. ಅದು ಯಾವ ರೂಪದಲ್ಲೂ ಬೇಕಾದ್ರೂ ಆಗ್ಬೋದು. ಯಾರಾದ್ರೂ ಇದ್ದಕ್ಕಿದ್ದ ಹಾಗೆ ನಿಮ್ಮನ್ನು ಬೈಬೋದು, ನಿಮ್ಮ ಮೇಲೆ ಜಗಳ ಮಾಡ್ಬೋದು, ಆಯ್ತಾ? ಅಥವಾ ನಿಮ್ಮನ್ನ ನಿಮ್ಮ ಮೇಲೆ ಅಪವಾದ ಹೊರಿಸ್ಬೋದು, ಅಥವಾ ನಿಮಗೆ ವಾಂತಿ ಬಂದಂಗೆ ಆಗ್ಬೋದು. ಡಿಸೆಂಟ್ರಿ ಸ್ಟಾರ್ಟ್ ಆಗ್ತದೆ ಕೆಲವರಿಗೆ, ಇದ್ದಕ್ಕಿದ್ದಾಗ ಡಿಸೆಂಟ್ರಿ, ಆ ಹೊಟ್ಟೆಲಿರೋದೆಲ್ಲ ಹ್ಯಾಂಗೆ ಕಿತ್ಕೊಂಡು ಹೋಗ್ಬೇಕು ಆ ಥರ, ಆಯ್ತಾ? ಆ ಕರ್ಮ ಆ ಆ ಥರ ಎಲ್ಲ ಕೆಲವರಿಗೆ, ಎಲ್ಲರಿಗೂ ಅಲ್ಲ, ಇಲ್ಲಿ ಕೆಲವರಿಗೆ ಆ ಥರ ಕ್ಲೀನ್ ಆಗೋ ಸಾಕು. ಆಮೇಲೆ ಎನರ್ಜಿ ಎನರ್ಜಿ ಚೆನ್ನಾಗಿ ಬಂದಿರ್ತದೆ, ಮೈಯೆಲ್ಲ ಬಿಸಿ ಇರ್ತದೆ. ಕೆಲವ್ರು ಏನ್ ಅನ್ಕೊಂತಾರೆ ಜ್ವರ ಬಂದಿದಾವೇನೋ ಅಂತ, ಅದು ಜ್ವರ ಅಲ್ಲ, ಎನರ್ಜಿ ಬಂದಿರ್ತದೆ, ಆಯ್ತಾ? ನಮ್ಮೊಳಗೆ ಎನರ್ಜಿ ಸ್ಟೋರ್ ಆಗಿರ್ತದಲ್ಲ, ಎನರ್ಜಿ ಅಂದ್ರೇನೆ ಅದು ಹೀಟ್, ಹಾ ಎನರ್ಜಿ ಬಂದಿರ್ತದೆ. ಅಥವಾ ಏನಾಗ್ತದೆ ಕೆಲವೊಮ್ಮೆ ಅಂತಂದ್ರೆ, ಹೈಯರ್ ಫ್ರೀಕ್ವೆನ್ಸಿ ಮಾಸ್ಟರ್ಸ್ ನಮಗೆ ಕನೆಕ್ಟ್ ಆದಾಗ ನಮ್ಮಲ್ಲೂ ಕೂಡ ಆ ಎನರ್ಜಿ ತಡ್ಕೊಳಕ್ಕಾಗದೆ ಆ ಏನಾಗ್ತೀವಿ, ಸ್ವಲ್ಪ ಬಿಸಿ ಆದಂಗೆ ಆಗಿರ್ತದೆ ದೇಹ ಅಷ್ಟೇ, ಅದಕ್ಕಿಂತ ಹೆದರುವಂಥದ್ದು ಏನಿರಲ್ಲ. ಇದು ಒಂದು. ಎರಡನೇದು ಇನ್ನೊಂದೇನಂದ್ರೆ, ಆ ಮಧ್ಯೆ ಮಧ್ಯೆ ಎದ್ದು ನಿಮ್ಗೆ ಹಂಗಂತ ಪದೇ ಪದೇ ಹೇಳೋದಲ್ಲ, ಒಂದು ಧ್ಯಾನ ನಡೀತಾ ಇರುವಾಗ ಅದು ಸಂಪೂರ್ಣ ಮುಗಿಯುವವರೆಗೂ ಎದ್ದೇಳ್ಬಾರ್ದು. ಉದಾಹರಣೆಗೆ ಕರ್ಮ ಪ್ರಕ್ಷಾಳನೆ ನಡೀತಾ ಇದೆ, ಕರ್ಮ ಪ್ರಕ್ಷಾಳನೆ ಸ್ಟಾರ್ಟ್ ಆಗಿ ಎಂಡ್ ಆಗುವವರೆಗೂ ಮಧ್ಯ ಒಂದ್ ಇಪ್ಪತ್ತು ಸಾರಿ ಎದ್ದೇಳೋದಲ್ಲ, ಅದು ಮುಗಿಯೋವರೆಗೂ ಹೇಳ್ಬಾರ್ದು, ಆಯ್ತಾ? ಅದು ಮುಗಿದ್ಮೇಲೆ ಬೇಕಾದ್ರೆ ಒಂದ್ಸಾರಿ ರಿಲ್ಯಾಕ್ಸ್ ಆಗಿ ಆ ಒಂದ್ ಎರಡು ಮೂರ್ನಾಲ್ಕು ನಿಮಿಷ ಟೈಮ್ ಇರ್ತದೆ, ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇರ್ತೀವಿ. ಅವಾಗ ಮತ್ತೆ ಎದ್ದು ರಿಲ್ಯಾಕ್ಸ್ ಮಾಡಿ ಮತ್ತೆ ಕೂತ್ಕೊಳ್ಳೋದು. ಏನೋ ಚಕ್ರ ಮೆಡಿಟೇಷನ್ ನಡೀತಾ ಇರ್ತದೆ, ಮಧ್ಯೆ ಒಂದ್ ನಾಲ್ಕೈದು ಸಾರಿ ಎದ್ದು ಹೋಗೋದಲ್ಲ, ಎದ್ದು ಹೇಳ್ಬೋದಂತೆ ಅಂತ ಹೇಳಿ ಆ ಒಂದು ಒಂದು ಮೆಡಿಟೇಷನ್ ಪ್ರೋಸೆಸ್, ಗೈಡೆಡ್ ಮೆಡಿಟೇಷನ್ ಪೂರ್ತಿ ಮುಗಿಯೋವರೆಗೆ ಆ ಏನ್ ಮಾಡಿ, ಆ ಎದ್ದು ಓಡಾಡಿ. ಆಮೇಲೆ ಆದಷ್ಟು ಕತ್ಲೆಯಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿ, ಲೈಟ್ ಹಾಕೋಬೇಡಿ, ಜಾಸ್ತಿ ಹೆಡ್ಫೋನ್ ಎಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ, ಯಾಕೆಂದ್ರೆ ಆ ಬಹಳ ಹೊತ್ತು ಹಾಕೊಂಡ್ರೆ ಅದು ನೋವು ನೋವಾಗ್ಬೋದು, ಆಯ್ತಾ? ಇದು ಒಂದು. ಆ ಎರಡನೇದು ಮತ್ತೆ ಏನ್ ಬರ್ತದೆ, ಆ ಆಮೇಲೆ ಟೀ ಕುಡಿಯೋದು, ಹಾ ಟೀ ಕುಡಿಯೋದು, ಕಾಫಿ ಕುಡಿಯೋದು ಹಾಗೆಲ್ಲ ಮಾಡಿ ಬಲವಂತವಾಗಿ ಆ ಏನು ನಿದ್ರೆಯನ್ನ ತಡೆಯುವ ಪ್ರಯತ್ನ ಮಾಡಬಾರ್ದು. ಓನ್ಲಿ ಏನು ನೀರ್ ಮಾತ್ರ, ರಾತ್ರಿ ಎಲ್ಲ ಬರೀ ನೀರಷ್ಟೇ ಕುಡಿಬೇಕು. ಇಪ್ಪತ್ತು ಸಾರಿ ಟೀ ಕುಡಿಯೋದು, ಆ ಕಾಫಿ ಕುಡಿಯೋದು ಹಾಗೆಲ್ಲ ಮಾಡಬಾರ್ದು. ಅದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತದೆ. ಇಲ್ಲಿ ನಮ್ಮ ಉದ್ದೇಶ ನಿದ್ರೆಯನ್ನ ಕಂಟ್ರೋಲ್ ಮಾಡುವುದಲ್ಲ, ನಿದ್ರೆಯನ್ನ ತಡೆಯುವುದಲ್ಲ, ನಿದ್ರೆಯ ನಿದ್ರೆಯನ್ನ ಧ್ಯಾನವನ್ನಾಗಿ ಡೈವರ್ಟ್ ಮಾಡೋದು, ಬದಲಾಯಿಸೋದು. ಆ ಪ್ರಯತ್ನವನ್ನು ಮಾಡಬೇಕೇ ಹೊರತು ನಾವು ನಿದ್ರೆಯನ್ನ ನಿಗ್ರಹ ಮಾಡುವ ಪ್ರಯತ್ನ ಮಾಡಬಾರ್ದು. ಒಂದು ವೇಳೆ ಹಗಲು ಸಮಯದಲ್ಲೂ ಕೂಡ, ಈಗ ರಾತ್ರಿ ಎಲ್ಲ ಧ್ಯಾನ ಮಾಡ್ತೀವಿ, ಹಗಲು ಕೂಡ ಕೆಲವರಿಗೆ ಧ್ಯಾನ ನಿದ್ದೆ ಬಂದಂಗೆ ಆಗ್ಬೋದು. ಆ ಅವಾಗಲೂ ಕೂಡ ನೀವು ಒಂದು ಆ ಸಮಯ ಸಿಕ್ಕರೆ, ಯಾವಾಗೆಲ್ಲ ಸಮಯ ಸಿಗ್ತದೆ, ಊಟದ ಮಧ್ಯಾಹ್ನ ಊಟದ ಸಮಯವೋ ಯಾವಾಗಲೂ ಒಂದು ಹದಿನೈದು ಇಪ್ಪತ್ತು ನಿಮಿಷ ಕೂತ್ಕೊಂಡು ಹಾಗೆ ಯೋಗ ನಿದ್ರೆ ಮಾಡಿ. ಸ್ವಲ್ಪ ಏನಿಲ್ಲ, ಕಣ್ಣು ಮುಚ್ಕೊಂಡು ಚೇರ್ ಮೇಲೆ ಕೂತ್ಕೊಂಡ್ರೆ ಸಾಕು, ಕೂರ್ತದಂಗೆ ಫುಲ್ ಡೀಪ್ ಹೋಗಿ ಮತ್ತೆ ವಾಪಸ್ ಬರ್ತೀವಿ, ಆಯ್ತಾ? ಹಗಲು ಸಮಯದಲ್ಲೂ ಕೂಡ ಸಮಯ ಸಿಕ್ಕರೆ ಯಾರಿಗಾದ್ರೂ ಆ ಐದೈದು ನಿಮಿಷ, ಹತ್ತು ನಿಮಿಷ ಅಥವಾ ಎಷ್ಟು ಸಮಯ ಸಿಗ್ತದೋ ಅಷ್ಟು, ಗಂಟೆಗಟ್ಟಲೆ ಮಾಡ್ಬೇಕಂತೇನಿಲ್ಲ, ಬರೀ ಐದೇ ನಿಮಿಷ ಮಾಡಿ, ಹತ್ತೇ ನಿಮಿಷ ಮಾಡಿ ಮಾಡ್ತಾ ಇರಿ. ಶ್ವಾಸದ ಮೇಲೆ ಗಮನ ಅಷ್ಟೆ. ಎಲ್ಲರಿಗೂ ಸಾಧ್ಯ ಇದೆ, ಯಾರೂ ಎಕ್ಸಿಟ್ ಆಗಬಾರ್ದು. ಮೊದಲು ನಾವು ಎಲ್ಲರಿಗೂ ಆ ಕೆಪಾಸಿಟಿ ಇರ್ತದೆ. ನಾವು ಮಲಗಿ ನಿದ್ದೆ ಮಾಡೋ ಕೆಪಾಸಿಟಿ ಇದೆ ಅಂದ ಮೇಲೆ ಕುಳಿತು ಧ್ಯಾನ ಮಾಡುವ ಕೆಪಾಸಿಟಿನೂ ಎಲ್ಲರಿಗೂ ಇರ್ತದೆ, ಆಯ್ತಾ? ಹಾಗಾಗಿ ಆ ಏನ್ ಮಾಡ್ಬೇಕು ಅಂದ್ರೆ ನಾವು ಮಾನಸಿಕವಾಗಿ ಸಿದ್ಧರಾಗ್ಬೇಕು. ಅಂದ್ರೆ ನಾನು ಮಾಡ್ತೇನೆ, ನೋಡೇ ಬಿಡೋಣ, ಅದೇನಾಗ್ತದೋ ಆಗಲಿ. ಆ ಇಷ್ಟು ಜನ ಮಾಡ್ತಾರೆ, ಇಷ್ಟು ಜನರಿಗೆ ಸಾಧ್ಯ ಆಗಿದೆ ಅಂದಾಗ ನನಗೆ ಯಾಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕೆಲವರು ಎಲ್ಲರೂ ಮೊದಲು ತುಂಬಾ ದಿನದಿಂದ ತಿಂಗಳುಗಳಿಂದ ಮಾಡಿ ಬಂದವರು ಮಾತ್ರ ಮಾಡ್ತಾರೆ ಅಂತ ತಿಳ್ಕೊಳ್ಬಾರ್ದು. ಮೊದಲ ಬಾರಿಗೆ ಬಂದವರು ಕೂಡ ಮಾಡಿದ್ದಾರೆ. ಅಂದ್ರೆ ಧ್ಯಾನವೇ ಗೊತ್ತಿಲ್ಲ, ಧ್ಯಾನದ ಪರಿಚಯವೇ ಇಲ್ಲ ಅಂದ ಅಂದವರು ಕೂಡ ಮೊದಲ ದಿನದಿಂದಲೇ ಮಂಡ ಮಂಡಲ ಒಂದು ನಲವತ್ತೊಂದು ದಿನ ಮಂಡಲ ಮುಗಿಯುವವರು ಕೂಡ ಮಾಡಿದ ಉದಾಹರಣೆಗಳಿದ್ದಾವೆ, ಆಯ್ತಾ? ಅಂದ್ರೆ ಎಲ್ಲರಿಗೂ ಅದು ಕೂಡ ಸಾಧ್ಯ ಇದೆ, ಅಸಾಧ್ಯ ಅಂತ ಏನಿಲ್ಲ. ಆ ಹಾಗಾಗಿ ಆ ಎಲ್ಲರೂ ಮಾಡಿ. ಕರ್ಮ ಕರ್ಮ ಕರ್ಮವನ್ನ ಯಾವ ದೇವತೆಯೂ ಕರ್ಮ ಕಳೆಯಲ್ಲ, ನಮ್ಮ ಕರ್ಮವನ್ನು ನಾವೇ ಕಳ್ಕೊಳ್ಬೇಕು. ಅದಕ್ಕೆ ಒಂದು ಅನುಭವಿಸ್ಬೇಕು, ಇಲ್ಲ ಕಳ್ಕೊಳ್ಬೇಕು, ಎರಡೇ ಆಪ್ಷನ್. ಆ ಕರ್ಮದ ಫಲವನ್ನು ನಾವೇ ಉಣ್ಣುವವರು. ಅದು ದುಃಖದಿಂದಲೋ, ಆ ಅಜ್ಞಾನದಿಂದಲೋ, ಆ ಸೋಲಿನಿಂದಲೋ, ನಷ್ಟದಿಂದಲೋ, ಯಾವುದೋ ರೂಪದಲ್ಲಿ. ಆದರೆ ಕರ್ಮವನ್ನ ಧ್ಯಾನಾಗ್ನಿ ದಗ್ಧ ಕರ್ಮಾಣ, ಧ್ಯಾನದ ಅಗ್ನಿ, ಜ್ಞಾನದ ಅಗ್ನಿ ಏನ್ ಮಾಡ್ತದೆ, ಈ ಕರ್ಮವನ್ನೆಲ್ಲ ಸುಟ್ಟು ಹಾಕ್ತದೆ. ಅದೇ ಕಾಯಾನುಪಾಸನ. ಹಾಗಾಗಿ ನಮ್ಮ ಕರ್ಮ ಕಳ್ಕೊಳ್ಳಿಕ್ಕಿರುವ ಒಂದು ಒಳ್ಳೆಯ ವೇದಿಕೆ ಯಾವುದು ಅಂತಂದ್ರೆ ಅದು ಧ್ಯಾನ ಮಾರ್ಗ. ಅದರಲ್ಲೂ ಇಷ್ಟು ಹೊತ್ತು ರಾತ್ರಿ ಎಲ್ಲ ಒಂದು ಗ್ರೂಪ್ ಎನರ್ಜಿಗೆ ಕನೆಕ್ಟ್ ಆಗಿ ಇಷ್ಟೊಂದು ಸಮಯ ನಾವು ಧ್ಯಾನ ಮಾಡಿದಾಗ ಖಂಡಿತ ಎಲ್ಲರ ಕರ್ಮವು ಕೂಡ ಕಳೀತವೆ, ಆಯ್ತಾ? ಹಾಗಾಗಿ ಆ ಯಾರು ಕೂಡ ಎದ್ದೋಗ್ಬಾರ್ದು, ಯಾರು ಎಕ್ಸಿಟ್ ಆಗ್ಬಾರ್ದು, ಆಯ್ತಾ? ನೀವು ಈ ಹೊಸಬರಾದ್ರೂ ಆಗಿರ್ಲಿ, ಹಳಬರಾದ್ರೂ ಆಗಿರ್ಲಿ, ಧ್ಯಾನಕ್ಕೆ ಏನಾದ್ರೂ ಆಗಿರ್ಲಿ, ಎಲ್ಲರೂ ಸೇರಿ ಆ ಧ್ಯಾನ ಮಾಡೋಣ, ಆಯ್ತಾ?
ಮತ್ತೆ ಇನ್ನೂ ಏನಾದರೂ ಡೌಟ್ಸ್ ಇದ್ರೆ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ, ಆಯ್ತಾ? ಹ್ಮ್ ಮತ್ತೇನಿರ್ತದೆ ಆಮೇಲೆ ಸಂಜೆ ಸಮಯದಲ್ಲಿ ಆದಷ್ಟು ಸ್ವಲ್ಪ ಊಟ ಮಾಡಿ. ಆ ಬೆಳಿಗ್ಗೆ ಮತ್ತೆ ರಾತ್ರಿ ಚೆನ್ನಾಗಿ, ಸಾರಿ, ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡಿ, ಆಯ್ತಾ? ಊಟ ಚೆನ್ನಾಗಿ ಮಾಡಿ. ಆಮೇಲೆ ಆ ಏನಂತೀವಿ, ಆ ಊಹಾಪೋಹಗಳು ಬೇಡ. ಎಸ್ ಮೇಡಮ್, ಮಾತಾಡಿ, ಅನ್ಮ್ಯೂಟ್ ಮಾಡಿ ಮಾತಾಡಿ. ಹಾ, ಅನ್ಮ್ಯೂಟ್ ಅನ್ಮ್ಯೂಟ್ ಮಾಡಿ.
ಆ ಇದು ಮ- ನೋಡುವಾಗ, ದೀಪ ನೋಡುವಾಗ ಕಣ್ಣು ಮಿಟುಕಿಸಿದ್ರೆ ನೋ ಪ್ರಾಬ್ಲಮ್ ಅಲ್ವಾ? ಅದು ಹಾಗೆ ಇರಕ್ಕಂತೂ ಆಗಲ್ಲ.
ಅದು ನೀವು ಆರಂಭಿಕ ಹಂತದಲ್ಲಿ ಸಾಧ್ಯವೇ ಇಲ್ಲ ಅಂದ್ರೆ ಒಂದ್ ಸಾರಿ ಮೂರ್ ಸಾರಿ ಓಕೆ. ಹಾ, ಆದ್ರೆ ಹಾಗೆ ಪ್ರ- ಪ್ರಯತ್ನ ಮಾಡ್ಬೇಕು. ಆ ಮಿಟಿಕಿಸದೆ ನೋಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ನೀವು ಸ್ಟಾರ್ಟಿಂಗ್ ಅಲ್ವಾ, ಆ ತಂದ್ರೆ ಆ ಮಾಡಿದ್ರು ನೋ ಪ್ರಾಬ್ಲಮ್.
ಹೌದು.
ಹ್ಮ್.
ಓಕೆ.
ಹಾ, ಓಕೆ. ಎಸ್, ಅನ್ಮ್ಯೂಟ್ ಮಾಡಿ ಮೇಡಮ್. ಕಮಲಾ ಮೇಡಮ್ ಮಾತಾಡಿ. ಮೇಡಮ್ ಅನ್ ಹಾ ಮಾತಾಡಿ.
ಸರ್ ಸರ್ ನಮಸ್ತೆ.
ಎಸ್, ನಮಸ್ತೆ.
ಸರ್, ಇವಾಗ ನೀವು ಧ್ಯಾನ ಮುಗಿಸೋದೇ ಆರೂವರೆಗೆ ಮುಗಿಸ್ತೀರಾ?
ಹಾ.
ನಮಗೆ ನಮ್ ಮನೆ ಮನೆ ಕೆಲಸ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ನಾವು ಕೆಲ್ಸಕ್ಕೆ ಹೋಗ್ತೀವಿ, ಒಂದೂವರೆ ಎರಡ್ ತಾಸು ಅಷ್ಟೇ ನಮಗೆ ಟೈಮ್ ಸಿಗೋದು.
ಓಕೆ ಓಕೆ ಇಲ್ಲ, ಆರು ಗಂಟೆ ಮುಗೀತದಲ್ಲ ಮೇಡಮ್?
ಹಾ ಸರ್.
ಆರು ಗಂಟೆ ಮುಗೀತದೆ. ಆ ಬಟ್ ಅದು ಕೆಲವೊಮ್ಮೆ ಆ, ಸ್ವಲ್ಪ ಪ್ರೋಸೆಸ್ ಇರ್ತದಲ್ಲ, ಅದು ಸ್ವಲ್ಪ ಮುಂದುವರಿತದೆ, ಒಂದು ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ಇಪ್ಪತ್ತು ನಿಮಿಷ. ಅದು ಟೈಮ್ ಇರೋದು ಆರು ಆರು ಗಂಟೆವರೆಗೂ ಅಷ್ಟೇ. ಅಂದ್ರೆ ಫೈವ್ ಟು ಸಿಕ್ಸ್ ಎಕ್ಸಸೈಸ್ ಇರುತ್ತೆ. ಅಂದ್ರೆ ಅದು ಬೇಕು, ಅದು ಕೂಡ ಎಲ್ಲರೂ ಮಾಡಲೇಬೇಕು, ಆಯ್ತಾ? ಎಕ್ಸಸೈಸ್ ಮೆಡಿಟೇಷನ್ ಇರುತ್ತೆ ಅದು ನಮ್ಮಲ್ಲಿ.
ಹಾ
ಯಾಕಂದ್ರೆ ರಾತ್ರಿ ಎಲ್ಲ ಧ್ಯಾನ ಮಾಡಿರ್ತೀವಿ, ಸ್ವಲ್ಪ ಫಿಸಿಕಲ್ ಆಗಿ ಆಕ್ಟಿವ್ ಇರಬೇಕಾಗುತ್ತೆ. ಹಂಗಾಗಿ ರಾತ್ರಿ ಅದು ಕೂಡ ಆ, ಎಲ್ಲರೂ ಮಾಡಲೇಬೇಕು, ಆಯ್ತಾ? ಅದೊಂದು ಮಾಡಬೇಕು.
ಹ್ಮ್.
ಒಂದ್ ವೇಳೆ ನಾವು ವಾಕಿಂಗ್ ಮಾಡೋ ಅಭ್ಯಾಸ ಇದೆ, ನಾವು ರನ್ನಿಂಗ್ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ ಹೊರಗಡೆ ಹೋಗಿ, ಅದೆಲ್ಲ ಅಭ್ಯಾಸ ಇದೆ ಅಂದ್ರೆ ಅದನ್ನು ಕೂಡ ಮಾಡ್ಬೋದು. ಅದನ್ನ ಸ್ಕಿಪ್ ಮಾಡಿ ಬೇಕಾದ್ರೆ ಅದನ್ನು ಮಾಡ್ಬೋದು. ಹಾ, ಓಕೆ.
ಹ್ಮ್. ಸರ್, ಸೋಫಾ ಚೇರ್ ಮೇಲೆ ಕೂಡ ಆಗಿಲ್ಲ ಏನ್ ಸರ್? ಈಗ ಹೇಳಿದ್ರು ಸೋಫಾ ಚೇರ್.
ಸೋಫಾ ಮೇಲೆ ಅದೇ ಮೇಡಮ್, ಈಗ ಅಲ್ಲಿ ನೀವು ಅಲ್ಲಿ ಚೆನ್ನಾಗಿರ್ತದ ಅದು, ಸ್ವಲ್ಪ ಹಿಂಗೆ ಹೊರಗಿದ್ರಿ ಅಂತಂದ್ರೆ ಅಲ್ಲಿ ಅದು ಮಲಗಿ ಬಿಡ್ತೀರಿ ನೀವು. ಹಾ, ಯಾಕೆಂದ್ರೆ ಅದು ತುಂಬಾ ಕಂಫರ್ಟೇಬಲ್ ಇರ್ತದಲ್ಲ.
ಇಲ್ಲ ಸರ್, ನೀವ್ ಹೇಳಿದ್ದೆಲ್ಲ ಕೇಳಿಸ್ಕೊತಿರ್ತೇವೆ, ಆತರ ಏನ್ ಮಲಗೋದಿಲ್ಲ ಸರ್.
ಆಯ್ತು, ನಿಮಗೆ ಕಾನ್ಫಿಡೆನ್ಸ್ ಇದ್ರೆ ಕುತ್ಕೊಳ್ಳಿ. ಆದ್ರೆ ಇವತ್ತು ನಿಮ್ಮದು ಎರಡನೇ ದಿವಸ ಅಲ್ವಾ?
ಹ್ಮ್ ಸರ್.
ಎರಡನೇ ಮೂರನೇ ದಿವಸ.
ಥರ್ಡ್ ಡೇ, ಹಾ ಸರ್.
ಹಾ, ಮೂರನೇ ದಿವಸ ಮೇಡಮ್. ಈಗ ಇನ್ನು ಮುಂದೆ ಚಾಲೆಂಜ್ ಇರ್ತದೆ, ಮೂರ್ ನಾಲ್ಕನೇ ದಿವಸ, ಐದನೇ ದಿವಸ. ಹಾ, ಆಮೇಲೆ ಅದೊಂದು ಐದಾರು ದಿವಸ ಆದ್ಮೇಲೆ ಮತ್ತೆ ನಿಮ್ಗೆ ಅಭ್ಯಾಸ ಆಗ್ಬಿಡುತ್ತೆ. ಹಾ, ಏನ್ ತೊಂದ್ರೆ.
ಹ್ಮ್ ಹ್ಮ್.
ಹಾ ಹಾ
ಇಲ್ಲ, ನಿದ್ದೆ ಮಾಡಲ್ಲ ಸರ್, ನೀವ್ ಹೇಳಿದ್ದನ್ನೆಲ್ಲ ಕೇಳಿಸ್ಕೊತಿರ್ತೇವೆ ಸರ್, ನೀವ್ ಹೇಳಿದ್ದೆಲ್ಲ ಹೇಳ್ತಿರ್ತೇವೆ, ಆತರ ಏನ್ ಪ್ರಾಬ್ಲಮ್ ಏನ್ ಆಗಲ್ಲ ಸರ್, ಕೂಡ್ಬೋದಾ?
ಹಾ, ಮಾಡಿ. ಜೊತೆಗೆ ಯೋಗ ನಿದ್ರೆನೂ ಮಾಡ್ಬೇಕು, ಒಂದ್ ಅರ್ಧ ಒಂದ್ ಗಂಟೆನಾದ್ರೂ ಯೋಗ ನಿದ್ರೆ ಮಾಡ್ಬೇಕು.
ಹ್ಮ್.
ಹಾ, ಅಂದ್ರೆ ನಿದ್ದೆ ಬಂದಾಗ ಆ ಯೋ- ಯೋಗ ನಿದ್ರೆಗೆ ಜಾರಬೇಕು, ಅದು ತಪ್ಪಿಲ್ಲ, ಅದು ಬೇಕು.
ಹ್ಮ್. ಹಾ ಹಾ.
ಯಾಕಂದ್ರೆ ಇನ್ನು ಸ್ಟಾರ್ಟಿಂಗ್ ಎಲ್ಲ, ಹಾಗಾಗಿ.
ಹ್ಮ್, okay sir.
Okay madam.